ಹರಿ ಓಂ, ನಮಸ್ಕಾರ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಈಗ ನಾನು ಬಳ್ಳಾರಿ ಜಿಲ್ಲೆಯ ಸಂಡೂರು ಹತ್ತಿರ, ತಾಲೂಕಲ್ಲಿ ಸಂಡೂರಿಗೆ ತುಂಬ ಹತ್ತಿರ ಇರುವಂತಹ ಧರ್ಮಾಪುರ ಹಳ್ಳಿಯಲ್ಲಿದ್ದೀನಿ.
ತಾಲೂಕಿನ ಧರ್ಮಾಪುರ ಗ್ರಾಮದಲ್ಲಿ.
ಅಲ್ಲಿ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ತುಂಬ ಪ್ರಸಿದ್ಧಿ ಪಡೆದಿದೆ. ಆ ದೇವಸ್ಥಾನದಲ್ಲಿ ಇದ್ದೀನಿ. ಆ ದೇವಸ್ಥಾನದ ಇಲ್ಲಿ ನಿಮಗೆಲ್ಲ ಮಂಗಳವಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿಬಿಟ್ಟು 3 ಬಾರಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ 108 ಬಾರಿ ಹೇಳಿದ್ದೀನಿ.
ಅದೆಲ್ಲ ಹೋಗ್ಬಿಡ್ತು. ಹೋಯ್ತಾ? ನೋಡಿದೆ ಅಲ್ಲಲ್ಲ, ಹೊರಗೆ ಹೋಯ್ತೇನ?
ಅಲ್ಲಿನ ಅರ್ಚಕರು ಒಂದು ಉಗುರು ಸುತ್ತು ಬಗ್ಗೆ ಅವರು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಇಲ್ಲೇ ಅದ.
ಸೊ ಸ್ವಲ್ಪ ಉಗುರು ಸುತ್ತಿಗೆ ಅದು ಏನು ಮಾಡಬೇಕು ಅನ್ನೋದನ್ನು ಸ್ವಲ್ಪ ಅವ್ರ ಬಾಯಿಂದನೇ ಕೇಳೋಣ. ಹೇಳಿ ನಾಯಕರೇ, ಹೇಳಿ, ಉಗುರು ಸುತ್ತಿಗೆ ಹೇಳಿ.
ಊರು ಸುತ್ತಿಗೆ ಇದ್ದಲು,
ಹಾಂ ಹಾಂ,
ಆಮೇಲೆ ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಎಷ್ಟು ಬೆಳ್ಳುಳ್ಳಿ? ಒಂದೆರಡಾ?
ಒಂದೆರಡು, ಆಮೇಲೆ ನೀರು ಮೂರು ಸೇರಿಸಿ ತೇಯಬೇಕು.
ಹಾಂ, 2 ಬೆಳ್ಳುಳ್ಳಿ. ಆಮೇಲೆ ನೀರು ತೆಯ್ಬೇಕು. ತೆಯ್ದುಬಿಟ್ಟು
ಅದನ್ನು ಒಂದು 3-4 ದಿವಸ ಹಚ್ಕೊಂಬಿಟ್ರೆ ಉಗುರು ಸುತ್ತು ಹೋಗ್ಬಿಡ್ತದೆ.
ಹಾಂ ಹಾಂ, ಉಗುರು ಸುತ್ತು ಹೋಗ್ಬಿಡುತ್ತೆ.
ವಿತಿನ್ ಒನ್ ವೀಕ್ನಾಗ ಹೋಗ್ಬಿಡ್ತದೆ ಮ್ಯಾಕ್ಸಿಮಮ್ ಅಂದ್ರೆ.
ಅದು 1 ವೀಕಿಗೆ ಹೋಗ್ಬಿಡುತ್ತೆ. ಹೌದಾ? ಸೊ ಎಂಥ ಅದ್ಭುತವಾದ ಔಷಧಿ ನೋಡಿ ಇದು. ಹಾಂ, ಯಾರ್ಯಾರೋ ಎಲ್ಲ ಡಾಕ್ಟರ್ ಹತ್ರ ಹೋಗ್ಬಿಟ್ಟು
ಈ ಕಡತ್ರ ಹುಳ ಇರ್ತಲ್ಲ, ಬಾಗಿಲು ಸಂದ ಗಡ್ಡಿರ್ತಲ್ಲ ಮಣ್ಣಿಂದು, ಅದಕ್ಕೆ ಕಡಿದ ತಕ್ಷಣ ಜೇನುತುಪ್ಪ ಹಚ್ಚಿಬಿಟ್ರೆ ಒಂದು 10 ನಿಮಿಷದಾಗ ಪೇನ್ ಹೋಗ್ಬಿಡ್ತದೆ,
ಹಾಂ ಹಾಂ ಹಾಂ, ಕಡುತರು ಹುಳ. ಹಾಂ ಹಾಂ, ಓ ಹೋ ಹೋ ಹೋ, ಅದು ಇದಾಗಲ್ಲ, ಇನ್ಫೆಕ್ಷನ್ ಆಗಲ್ಲ.
ಆಗೋದಲ್ಲ.
ಓ ಒಳ್ಳೇದು ನೋಡಿ ಜೇನುತುಪ್ಪ.
ಅದು ಕಡದ ಮೇಲೆ ಮುಳ್ಳು ಬಿಡ್ತದೆ. ಜೇನು ಹುಣ ಅಷ್ಟೇ, ನಮ್ಮ ಕಡದ ಮೇಲೆ ಮುಳ್ಳು ಬಿಡ್ತದೆ.
ಹಾಂ, ಆ ಮುಳ್ಳು ಹೊರಗೆ ಬಂದುಬಿಡುತ್ತಾ? ಮುಳ್ಳು ಹೊರಗೆ ಬಂದುಬಿಡುತ್ತಾ?
ಹಾಂ, ಮುಳ್ಳು ಬಂದ್ಬಿಡ್ತದೆ.
ಹಾಂ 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 ಹಾಂ, ಸರಿ ಸರಿ ಸರಿ.
ಜೇನುಹುಳ ನಮಗೆ ಕಡದ ಮೇಲೆ ಮುಂದೆ ಸ್ವಲ್ಪ ಹೊತ್ತು ಸತ್ತೋಗ್ಬಿಡ್ತದೆ ಅದು.
ಹಾಂ ಹಾಂ, ಓ ಹೋ ಹೋ,
ಅದು ಮನುಷ್ಯನ ಪಾಯ್ಸನ್ ಏರ್ಬಿಡ್ತದೆ.
ಅದು ಕಡುತುಳ ನೀವು ಹೇಳಿದ್ದು, ಕಡುತುಳ.
ಹೌದು, ಕಡಿದ್ರು ಅಲ್ಲ ಅಲ್ಲ, ಜೇನುಹುಣ.
ಹಾಂ ಹಾಂ, ಜೇನುನೊಣ, ಜೇನುನೊಣ ಅಲ್ಲ, ನೀವು ಹೇಳಿದ ಕಡುತುಳ ತಾನೆ?
ಹೌದು, ಹಾಂ, ರಿಯಾಕ್ಷನ್ ಆಗ್ಬಿಡ್ತದೆ ಅದಕ್ಕೆ.
ಅಲ್ಲ, ಜೇನುತುಪ್ಪ ಹಚ್ಚಬೇಕಾಗಿರೋದು ಕಡುತುಳ ತಾನೆ?
ಹಾಂ, ಕಡಿದ್ರುಳ.
ಹಾಂ, ಸರಿ ಸರಿ ಸರಿ, ಆಯಿತು, ತುಂಬ ಸಂತೋಷ. ಹಾಂ, ನೋಡಿ ಎಷ್ಟು ಸರಳವಾಗಿದೆ ಈ ಮದ್ದುಗಳು. ಸೊ ಇಂಥವನ್ನೆಲ್ಲ ನಾವು ತಿಳ್ಕೊಂಡು ನಾವು
ಈಗ MBBS.
ಈ ಥರ ಮಾಡಿದ ಪಕ್ಷದಲ್ಲಿ ಅನೇಕ ಒಂದು ಈ ಔಷಧಿ ತೆಗೆದುಕೊಳ್ಳುವುದನ್ನು ನಾವು ತಪ್ಪಿಸಬಹುದು. ಸೊ ಹೀಗೆ ನಾವು ತಿಳಿದುಕೊಳ್ತಾ ಹೋಗೋಣ. ನಮ್ಮ ಒಂದು ಮನೆ ಮದ್ದನ್ನು ಅದನ್ನು ಅಳವಡಿಸ್ಕೊಳ್ತಾ ಆರೋಗ್ಯವಂತರಾಗಿ ಬಾಳೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ, ಜೈ ಧನ್ವಂತರಿ.